Hi friends, welcome back to my YouTube channel. ಯಾರ್ಯಾರು ಮೊದಲು ಈ ವಿಡಿಯೋನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಾರ ಯಾರು ಉತ್ತಮ ಹಾಗೂ ಕಳಪೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಾರ ಕ್ಯಾಪ್ಟನ್ ಆಗಿರೋದು ಕಾವ್ಯನವರು. ಹಾಗೆ ಈ ವಾರ ಯಾರಿಗೆ ಉತ್ತಮ ಕೊಟ್ಟಿದ್ದಾರೆ ಮತ್ತು ಕಳಪೆ ಯಾರು ಕೊಟ್ಟಿದ್ದಾರೆ ಅಂತ ನೋಡೋಣ. ಕಳಪೆ ಬಂದು ಚೈತ್ರನವ್ರಿಗೆ ಕೊಟ್ಟಿದ್ದಾರೆ. ಅಂದರೆ ಒಬ್ರೊಬ್ಬರು ರೀಸನ್ ಹೇಳ್ತಿರೋದು ಟಾಸ್ಕಲ್ಲಿ ಮೋಸ ಮಾಡಿದ್ದಾರೆ ಮತ್ತು ತುಂಬ ನಾಟಕೀಯ ಹಾಗೆ ಹೀಗೆ ಅಂತ ಹೇಳಿ ಈ ವಾರದ ಕಳಪೆನ ಚೈತ್ರನಿಗೆ ಕೊಟ್ಟಿದ್ದಾರೆ. ಉತ್ತಮ ಬಂದು ಮಾಳು ಕೊಟ್ಟಿದ್ದಾರೆ. ಕೆಲಸದ ವಿಚಾರ ಆಗಿರ್ಬೋದು ಮತ್ತು ಆಟದ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಕನ್ಸಿಡರ್ಡ್ ಮಾಡಿ ಮಾಳು ಅವರಿಗೆ ಉತ್ತಮ ಕೊಟ್ಟಿದ್ದಾರೆ, ಚೈತ್ರನವರಿಗೆ ಕಳಪೆ ಕೊಟ್ಟಿದ್ದಾರೆ. ಹಾಗೆ ಇವತ್ತಿಂದ ಇವತ್ತು ರಾತ್ರಿಯಿಂದ ಲೈವ್ನ ಕಟ್ ಮಾಡ್ತಿದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ಲೈವ್ ಇರಲ್ಲ, ಯಾಕಂದರೆ ಸುದೀಪ್ ಅವರು ಇವತ್ತೇ ಬಂದು ಬರ್ತಾರೆ. ಸ್ಯಾಟರ್ಡೆ ಮತ್ತು ಸಂಡೇದು ಎಪಿಸೋಡ್ ಬೇಗನೆ ಮುಗಿಸಿ ಹೋಗ್ಬೋದು. ಯಾಕಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಮಾರ್ಕ್ ಫಿಲ್ಮಿಂದು ಲಾಂಚಿಂದು ಇವೆಂಟ್ ಪ್ರೋಗ್ರಾಮ್ ಇರೋದ್ರಿಂದ ಅವರು ನಾಳೆ ಬರ್ತಿಲ್ಲ, ಇವತ್ತೇ ಬಂದು ಇವೆಂಟ್ ಕ ಶನಿವಾರ ಮತ್ತು ಭಾನುವಾರದ ಎಪಿಸೋಡನ್ನ ಮುಗಿಸಿ ಹೋಗ್ಬೋದು ಅಂತ ನಮಗೆ ಅಪ್ಡೇಟ್ ಇದೆ. ಆದರೆ ಕರೆಕ್ಟಾಗಿ ಗೊತ್ತಿಲ್ಲ, ಅದು ನಿಜವಾಗಿಯೂ ಕರೆಕ್ಟಾಗಿ ಅವರು ಇವತ್ತೇ ಬಂದು ಎಪಿಸೋಡ್ ಮುಗಿಸ್ಕೊಡ್ತಾರೋ ಸ್ಯಾಟರ್ಡೆ ಮತ್ತು ಸಂಡೇದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಈ ವಾರ ಕಳಪೆ ಬಂದು ಚೈತ್ರ, ಹಾಗೆ ಉತ್ತಮ ಬಂದು ಮಾಳು ಆಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವ ಈ ಸಲದ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.